Audio Jungle.
Hassan ನಗರದ ಎಂಜಿ ರಸ್ತೆ ಬಳಿ ಇರುವ ಶ್ರೀ ಅನ್ನಪೂರ್ಣೇಶ್ವರಿ ಕನ್ವೆನ್ಷನ್ ಹಾಲ್ನಲ್ಲಿ ಪ್ರಪ್ರಥಮ ಬಾರಿಗೆ ರಾಜ್ಯ ಮಟ್ಟದ ಕಟ್ಟಡ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನವನ್ನು ಮೂರು ದಿನಗಳ ಕಾಲ ಏರ್ಪಡಿಸಲಾಗಿದೆ ಎಂದು ಡ್ರೀಮ್ ಕಟ್ಟಡ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನದ ಅಧ್ಯಕ್ಷ ಇಂಜಿನಿಯರ್ ಕೃಷ್ಣಕುಮಾರ್ ಮತ್ತು ಅಸೋಸಿಯೇಷನ್ ಅಧ್ಯಕ್ಷ ಸುನಿಲ್ ಕುಮಾರ್ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿ, ಡಿಸೆಂಬರ್ ಹದಿನಾಲ್ಕು, ಹದಿನೈದು ಮತ್ತು ಹದಿನಾರರಂದು ಮೂರು ದಿನಗಳ ಕಾಲ ನಗರದ ಶ್ರೀ ಅನ್ನಪೂರ್ಣೇಶ್ವರಿ ಕನ್ವೆನ್ಷನ್ ಹಾಲ್ನಲ್ಲಿ Sir M Visvesvaraya Constructing Civil Engineers Association Hassan ಶಾಖೆ ವತಿಯಿಂದ ಆಯೋಜಿಸಲಾಗಿದೆ. ಪ್ರದರ್ಶನದಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಅವಶ್ಯಕವಾಗಿ ಬೇಕಾಗಿರುವ ಸಾಮಗ್ರಿಗಳನ್ನು ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿ ಸ್ಟಾಲ್ಗಳಲ್ಲಿ ಭಾಗವಹಿಸಲಿದ್ದಾರೆ ಎಂದರು. ಕನಸಿನ ಮನೆ ಎಂಬುದು ಬಹುತೇಕ ಜನರ ಕನಸು. ಅವರವರ ಇಷ್ಟಕ್ಕೆ ತಕ್ಕ ಹಾಗೆ ತಮ್ಮ ಮನೆಯನ್ನು ನಿರ್ಮಾಣ ಮಾಡುವ ಉದ್ದೇಶ ಹೊಂದಿದ್ದರೂ ಅನೇಕ ಬಾರಿ ಕಳಪೆ ಕಾಮಗಾರಿಗಾಗಿ ಆಗಿರುತ್ತದೆ. ಮೋಸ ಮಾಡುವವರಿಂದ ತಪ್ಪಿಸಿಕೊಳ್ಳಲು ಪ್ರಮುಖವಾಗಿ ಅರಿವು ಮುಖ್ಯ. ಈ ನಿಟ್ಟಿನಲ್ಲಿ ಮಾಹಿತಿ ಉಪಯುಕ್ತ ಮಾಹಿತಿ ಪಡೆಯಲು ನಮ್ಮ ಕಟ್ಟಡ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನ ಉಪಯುಕ್ತವಾಗಿದೆ. ಉಚಿತವಾಗಿ ಈ ವಸ್ತು ಪ್ರದರ್ಶನ ಮಾಡಬಹುದು. ಜೊತೆಗೆ ನೋಡಲು ಆಗಮಿಸುವವರಿಗೆ ಆಕರ್ಷಕ ಬಹುಮಾನ ಕೂಡ ನೀಡಲಾಗಿದೆ ಎಂದು ಹೇಳಿದರು.
ಮತ್ತೆ ಅಲ್ಲಿ ಬೇಕಾದಂತ ಏನೇನು ವ್ಯವಸ್ಥೆ ಎಷ್ಟಂತ ಆ ಥರದವರು ಬರ್ತಾರೆ.
ಹೌದು ಸರ್, ಅವರು ಬರ್ತಾ ಇದ್ದಾರೆ. ಸ್ಟೆಬಿಲೈಸ್ಡ್ ಮಡ್ ಬ್ಲಾಕ್ಸ್, ನಾವೀಗ ಸ್ಟೆಬಿಲೈಸ್ಡ್ ಮಡ್ ಬ್ಲಾಕ್ಸ್ ನ ಯೂಸ್ ಮಾಡ್ಕೊಂಡು ಕನ್ಸ್ಟ್ರಕ್ಷನ್ ಮಾಡಿದ್ರೆ ನಮಗೆ ಅಲ್ಲಿ ಏನಾಗುತ್ತೆ, ಸಿಮೆಂಟ್ ಇಂದ ಇದೆಲ್ಲ ಉಳಿಯುತ್ತೆ. ಯಾಕಂದ್ರೆ ಸ್ಟೆಬಿಲೈಸ್ಡ್ ಮಡ್ ಬ್ಲಾಕ್ಸ್ ಏನಿದೆ, ಇಂಟರ್ಲಾಕ್ಸ್ ತರ ಅದೆಲ್ಲ ಎಲ್ಲ ಒಂದ್ರ ಮೇಲೆ ಒಂದು ಇದು ಮಾಡ್ಕೊಂಡು ಹೋಗೋದು.
ಆ ಥರದ್ದೆಲ್ಲ ಇದೆ.
ಆ ಆ- ಆ ಥರದ್ದೆಲ್ಲ ಇದೆ ಸರ್. ಅವರು ಬರ್ತಿದ್ದಾರೆ, ಅವರು ಇದೆ. ಆಮೇಲೆ ಈಗ ನಾವು ಸಿಮೆಂಟ್ ಅಂತ ಹೇಳಿದ್ರು, ಸಿಮೆಂಟ್ ಅಂತ ಹೇಳಿದಾಗ ನಮಗೆ ಏನಂದ್ರೆ ಅಲ್ಲಿ ಪರ್ಸೆಂಟೇಜ್ ಆಫ್ ಸ್ಲ್ಯಾಗ್ ಏನ್ ಮಾಡಿರ್ತಾರೆ, ಎಷ್ಟು ಇದಿರುತ್ತೆ, ಫ್ಲೈ ಆಶ್, ಆ ಬೇಸಿಸ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಕೆಲವೊಂದು ಬ್ರ್ಯಾಂಡ್ಗಳು ತಗೊಂಡಾಗ ರೇಟ್ ಕಡಿಮೆ ಇರುತ್ತೆ. ಕೆಲವೊಂದು ಬ್ರ್ಯಾಂಡ್ ಇಂದ ಏನಂದ್ರೆ ಅವ್ರ ಅಡ್ವರ್ಟೈಸ್ಮೆಂಟ್ ಇದ್ದರೆ ರೇಟ್ ಜಾಸ್ತಿ ಮಾಡಿರ್ತಾರೆ, ಅಷ್ಟೇ ವ್ಯತ್ಯಾಸ ಹೊರತು.
ಅಲ್ಲಿ ಇಲ್ಲೆಲ್ಲ ಕೂಡ ದೊಡ್ಡ ದೊಡ್ಡ ಕಂಪ್ನಿಗಳಿದಾವಲ್ಲ.
ಹೌದು.
ಈಗ ಸಣ್ಣ ಪುಟ್ಟ ಕಂಪ್ನಿಗಳು ಕಡಿಮೆ ಮಾಡಿದಲ್ಲಿ ಬರ್ತೀವಿ ಅಂತ ಹೇಳ್ತಾರೆ. ಅವರೆಲ್ಲ ಬಂದ್ರೆ ಅವರು ಬೇರೆ ಇದ್ರಲ್ಲಿ ಎಷ್ಟು ಅದರಲ್ಲಿ ಎಷ್ಟು ಅಂತ ಎಲ್ಲ ತಿಳ್ಕೊಬೋದು.
ಹೌದು ಸರ್, ಯಾಕಂದ್ರೆ ಈಗ ಯು ಪಿ ವಿ ಸಿ ಅವರು ಸಹ ಇದು ಮಾಡ್ತಿದ್ದಾರೆ. ಈಗ ನಾವು ವುಡ್ಡಿಗೆ ಕಂಪೇರ್ ಮಾಡಿದಾಗ ಯು ಪಿ ವಿ ಸಿ ಏನಿರುತ್ತೆ, ಬಹಳ ಕಡಿಮೆ ಆಗುತ್ತೆ. ಒಂದು ಬಿಲ್ಡಿಂಗ್ ನಾವು ಕನ್ಸ್ಟ್ರಕ್ಷನ್ ಇದು ಮಾಡ್ತೀವಿ, ಈಗ stabiliser mud blocks, U P V C ಈ ರೀತಿ ಯೂಸ್ ಮಾಡ್ಕೊಂಡು ಹೋದಾಗ, ಆಮೇಲೆ ಎಕ್ಸಾಕ್ಟ್ ಆಗಿ ಸ್ಟ್ರಕ್ಚರ್ ಡಿಸೈನ್ ಮಾಡಿಸಿದ್ರೆ ಜನಗಳಿಗೆ ಏನಾಗುತ್ತೆ, ಕನ್ಸ್ಟ್ರಕ್ಷನ್ ಕಾಸ್ಟ್ ಕಡಿಮೆ ಆಗುತ್ತೆ. ಯಾರು ಸಹ ಡಿಸೈನ್ ಮಾಡಿಸಲ್ಲ. ಇಂಜಿನಿಯರ್ಗೆ ಯಾಕೆ ಅಷ್ಟು ಅಮೌಂಟ್ ಕೊಡ್ಬೇಕು, ಇದು ಮಾಡ್ಬೇಕಂತ ಹೇಳಿ ಮಾಡ್ತಾರೆ. ಸುಮ್ಮನೆ ಒಂದು ತಂಬೂಲಲ್ಲಿ ಗಾರೆಯವ್ರು ಏನಿರ್ತಾರೆ ಆ ರೀತಿ ಮಾಡ್ತಾರೆ. ಅಲ್ಲಿ ಸ್ಟ್ರಕ್ಚರ್ ಡಿಸೈನ್ ಮಾಡಿಸೋ ಉದ್ದೇಶ ಏನಂದ್ರೆ ಸ್ಟೀಲ್ ಕ್ವಾಂಟಿಟಿನ ರೆಡ್ಯೂಸ್ ಮಾಡೋದಕ್ಕೆ. ಅವಶ್ಯಕತೆಗೆ ಏನ್ ಬೇಕು ಅಷ್ಟು ಮಾತ್ರ ಸಿಗುತ್ತೆ. ಈಗ ಜನ ಎಲ್ಲ ತಲೆಯಲ್ಲಿ ಹೇಗಿದೆ ಅಂದ್ರೆ, ಸ್ಲ್ಯಾಬ್ ಅಂತ ಬಂದಾಗ ten M M, eight M M use ಮಾಡ್ತಾರೆ. Eight M M eight M M use ಮಾಡಿ ಸ್ಲ್ಯಾಬ್ ಡಿಸೈನ್ ಮಾಡಿದ್ವಿ, ಅಲ್ಲಿ ಕನ್ಸ್ಟ್ರಕ್ಷನ್ ಕಾಸ್ಟ್ ಕಡಿಮೆ ಆಗುತ್ತೆ. ಅದು ನಮ್ಮ ಜನಗಳಿಗೆ ನಾವು ಹೇಳಿದಾಗ ಅಂದ್ರೆ ಫಸ್ಟ್ ಇಂದ ಬಂದಿದೆಯಲ್ಲ, ಟೆನ್ ಎಂ ಎಂ ಹಾಕಿದ್ರೆ ಮಾತ್ರ ಸ್ಟ್ರಾಂಗ್ ಕಬ್ಬಣ.
ಪತ್ರಿಕಾಗೋಷ್ಠಿಯಲ್ಲಿ Sir M Visvesvaraya Constructing Civil Engineers Association ಅಧ್ಯಕ್ಷ ಸುನಿಲ್ ಕುಮಾರ್, ಕಾರ್ಯದರ್ಶಿ ಹರೀಶ್, ಖಜಾಂಚಿ ಪಾಂಡು, ಜಂಟಿ ಕಾರ್ಯದರ್ಶಿ ಹರ್ಷಿತಾ, ವೇಣುಕುಮಾರ್ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu News, Hassan.